ದಸರಾ ಹಬ್ಬದ ಸಮಯದಲ್ಲಿ ವಾಹನಗಳ ಮಾರಾಟ ಹೆಚ್ಚಿಸಲು ಸರ್ಕಾರ ಕೈಗೊಂಡಿರ್ತಕ್ಕಂಥ ಕ್ರಮ ಏನು ಗೊತ್ತಾ ಜಿ ಎಸ್ ಟಿ ದರ ಕಡಿತದಿಂದಾಗಿ ರಾಯಲ್ ಎನ್ಫೀಲ್ಡು ಯಮಹ ಆಗಿರ್ಬೋದು ಹೀರೋ ಆಗಿರ್ಬೋದು ಹಲವಾರು ಬೈಕ್ಗಳ ಬೆಲೆ ಕಡಿಮೆ ಆಗ್ತಾ ಇದೆ ಪ್ರಸ್ತುತವಾಗಿ ತ್ರೀ ಫಿಫ್ಟಿ ಸಿ ಸಿಗಿಂತ ಕಡಿಮೆ ಎಂಜಿನ್ ಸಾಮರ್ಥ್ಯದ ಬೈಕ್ಗಳ ಬೆಲೆ ಇಪ್ಪತ್ತೆಂಟು ಪರ್ಸೆಂಟಿಂದ ಹದಿನೆಂಟು ಪರ್ಸೆಂಟ್ಗೆ ಜಿ ಎಸ್ ಟಿ ದರಕ್ಕೆ ಇಳಿಕೆ ಆಗಿರ್ತಕ್ಕಂಥದ್ದು ಸೊ ಬೆಲೆಗಳಲ್ಲಿ ಗಮನಾರ್ಹವಾಗಿ ಬದಲಾವಣೆ ಆಗ್ತಾ ಇದೆ ಉದಾಹರಣೆಗೆ ರಾಯಲ್ ಫೆ Enfield Hunter three fifty C C ಬೈಕಿಂದು ಸುಮಾರು ಹದಿನಾಲ್ಕರಿಂದ ಹದಿನೈದು ಸಾವಿರ ರೂಪಾಯಿ ಕಡಿಮೆ ಆಗ್ತಾ ಇದೆ ಕ್ಲಾಸಿಕ್ ತ್ರೀ ಫಿಫ್ಟಿ ಬೈಕು ಇಪ್ಪತ್ತು ಸಾವಿರ ಇಳಿಕೆ ಕಾಣ್ತಾ ಕಾಣ್ತಾ ಇರ್ತಕ್ಕಂಥದ್ದು ಸೊ ಈ ನಿಟ್ಟಿನಲ್ಲಿ ಬೆಲೆ ಇಳಿಕೆಯಾದಂತಹ ಪ್ರಮುಖ ಬೈಕ್ಗಳ ಮಾದರಿಗಳನ್ನು ನಾವು ಹುಡ್ಕೊಂಡು ಹೋಗಿ ಹಂಟರ್ ಆಗಿರ್ಬೋದು ಕ್ಲಾಸಿಕ್ ಆಗಿರ್ಬೋದು ಮೀಟಿಯರ್ ಆಗಿರ್ಬೋದು ಬುಲೆಟ್ ಆಗಿರ್ಬೋದು ಯಮಹ ಆಗಿರ್ಬೋದು ಜೊತೆಗೆ ಡ್ಯೂಕ್ ಆಗಿರ್ಬೋದು ಹಂಟರ್ ಆಗಿರ್ಬೋದು ಬಿ ಎಮ್ ಡಬ್ಲ್ಯೂ ಆಗಿರ್ಬೋದು ಸೊ ಇವುಗಳಿಗೆ ಸಂಬಂಧಪಟ್ಟಂಥ ಒಂದಿಷ್ಟು ಮಾಹಿತಿಯನ್ನು ನಾನು ನಿಮಗೆ ಕೊಡ್ತಾ ಇದ್ದೀನಿ ನೋಡಿ ಸೊ ಅವುಗಳ ಸ್ಪೆಸಿಫಿಕೇಷನ್ನು ಜೊತೆಗೆ ಮೈಲೇಜ್ ಆಗಿರ್ಬೋದು ಅವುಗಳ ಗಾಡಿ ರೇಟ್ ಆಗಿರ್ಬೋದು ಇವನ್ನೆಲ್ಲವನ್ನು ಸಂಕ್ಷಿಪ್ತವಾಗಿ ಹೇಳ್ತಾ ಇದ್ದೀನಿ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಶೇರ್ ಮಾಡಿ ಕಾಮೆಂಟ್ ಮಾಡಿ ಸೊ ಮೊದಲನೇ bike B M W nine hundred ಇದು ಬಿ ಎಮ್ ಡಬ್ಲ್ಯೂ ಬೈಕು ಸುಮಾರು ಒಂದು ಮಧ್ಯಮ ತೂಕವನ್ನು ಒಳಗೊಂಡಿರ್ತಕ್ಕಂಥ ಒಂದು ಅಡ್ವೆಂಚರಸ್ ಬೈಕ್ ಇದು ನೈನ್ ಹಂಡ್ರೆಡ್ ಜಿ ಎಸ್ ಇದು ಹಳೆಯ ಮತ್ತು ಹಳೆಯ F eight five zero G ಎಸ್ಗಿಂತ ಇನ್ನಷ್ಟು ಸ್ಲಿಮ್ ಮತ್ತು ಲೈಟಾಗಿ ಶಕ್ತಿಶಾಲಿಯಾಗಿ ಉದ್ದೇಶಪೂರ್ವಕವಾಗಿ ಮಾಡಿರ್ತಕ್ಕಂಥದ್ದು ಇದು ನಾವು ನೋಡ್ಬೋದು ಇದು ಆ, ಜನರು ವಾಸ್ತವವಾಗಿ ಹೆಚ್ಚು ಬಳಸುವಂಥ ರಸ್ತೆ ಮೇಲೆ ಒಂದಷ್ಟು ಒಳ್ಳೆಯ ಪ್ರದರ್ಶನವನ್ನು ಕೊಡುತ್ತೆ ಆ ನಿಟ್ಟಿನಲ್ಲಿ ಆಫ್ ರೋಡ್ ಅಡ್ವೆಂಚರ್ಗಾಗಿ ತಯಾರು ಮಾಡಿರ್ತಕ್ಕಂಥದ್ದು ನಿಜ ಹೇಳಬೇಕು ಅಂದರೆ ಭಾರತದಲ್ಲಿ ಹೆಚ್ಚಿನ ಖರೀದಿದಾರರು ಇದನ್ನು ಮುಖ್ಯವಾಗಿ ಸೊ ಹೆಚ್ಚಿನದಾಗಿ ವೀಕೆಂಡ್ ರೈಡ್ ಆಗಿರ್ಬೋದು ಟೂರಿಂಗ್ ಆಗಿರ್ಬೋದು ಈ ಥರನಲ್ಲಿ ಯಾರನ್ನ ಇಷ್ಟಪಡೋಂಥವ್ರು ಈ ಬೈಕನ್ನು ಪರ್ಚೇಸ್ ಮಾಡ್ಬೋದು ಡಿಸೈನಲ್ಲಿ ನೋಡೋದಾದರೆ ಹೊಸ ಶಾರ್ಪ್ ಬೈಕ್ ಇದೆ ಸ್ಲಿಮ್ ಬಾಡಿ ವರ್ಕ್ ಇದೆ so fourteen point five litre capacity fuel tank ಇರ್ತಕ್ಕಂಥದ್ದು ಸೊ ಈ ನಿಟ್ಟಿನಲ್ಲಿ ಆ, ಒಂದು head lamp L E D head lamp ಇದೆ G three one zero G ಎಸ್ನಲ್ಲಿರುವಂತೆ ಬಳಸಿರ್ತಕ್ಕಂಥದ್ದು ಹೆಚ್ಚು ತೃಪ್ತಿಕರವಾಗಿಲ್ಲ ಸ್ವಲ್ಪ ಪರವಾಗಿಲ್ಲ ಆ ನಿಟ್ಟಿನಲ್ಲಿ ಬೈಕಿನ ಗಾತ್ರಕ್ಕೆ ಹೋಲಿಸಿದ್ರೆ ಸ್ವಲ್ಪ ಸ್ಲಿಮ್ ಅನಿಸುತ್ತೆ ಹಳೆಯ ಬೈಕಿಗೆ ಹೋಲಿಸ್ಕೊಂಡ್ರೆ ಸೊ ನೀಟ್ ನಿಟ್ಟಿನಲ್ಲಿ ವೇರಿಯಂಟಲ್ಲಿ ಬೇರೆ ಬೇರೆ ವೇರಿಯಂಟ್ ಎಲ್ಲ ಇರ್ತಕ್ಕಂಥದ್ದನ್ನ ನಾವು ನೋಡ್ಬೋದು ಇದರ ಇಂಜಿನ್ ಪರ್ಫಾರ್ಮೆನ್ಸ್ ನೋಡೋದಾದರೆ ಎಂಟುನೂರ ತೊಂಬತ್ತೈದು C C eight hundred ninety five C C parallel twin ಇಂಜಿನನ್ನು ಒಳಗೊಂಡಿರ್ತಕ್ಕಂಥದ್ದು power ಬಂದು one nought three point five B H P power ಇರ್ತಕ್ಕಂಥದ್ದು ಹೆಚ್ಚಾಗಿ ಇದೆ ನೋಡ್ಬೋದು ಒಂದು ವಿಶೇಷವಾಗಿರ್ತಕ್ಕಂಥ ಕೀನನ್ನು ಸಹ ಅವರು ನಿಮಗೆ ಅದರಲ್ಲಿ ಕೊಟ್ಟಿರ್ತಕ್ಕಂಥದ್ದು ರೈಡಿಂಗಿಗೆ ಸಖತ್ತಾಗಿರ್ತಕ್ಕಂಥ ಒಂದು ಬೈಕ್ ಅಂತಲೂ ಸಹ ಹೇಳ್ಬೋದು ಆ, ಒಳ್ಳೆಯ ಸೀಟ್ ಕೆಪಾಸಿಟಿ ಇದೆ ಒಳ್ಳೆ ತುಂಬ ಲಾಂಗ್ ಡ್ರೈವ್ ಹೋಗೋರಿಗೆ ತುಂಬ ಚೆನ್ನಾಗಿ ಇರ್ತಕ್ಕಂತಹ ಒಂದು ಬೈಕ್ ಅಂತ ನಾವು ಇದನ್ನು ಸಜೆಸ್ಟ್ ಮಾಡ್ಬೋದು ಆ, ಇತ್ತೀಚೆಗೆ ಡುಕ್ಯಾಟ್ ಆಗಿರ್ಬೋದು ಡೆಸರ್ಟ್ ಆಗಿರ್ಬೋದು ಟ್ರಿಪಲ್ ಆಗಿರ್ಬೋದು ಇವೆಲ್ಲ ಹೊಸ ಹೊಸ ಬೈಕ್ಗಳೆಲ್ಲ ಇದಾವಲ್ಲ ಸೊ ಅವುಗಳನ್ನು ಮೀರಿಸುವಂತಹ ಒಂದಿಷ್ಟು ಬಿ ಎಮ್ ಡಬ್ಲ್ಯೂ ಕಂಪ್ನಿಯವರು ಮಾಡಿರ್ತಕ್ಕಂತಹ ಒಂದು ಬೈಕು ಎಫ್ ನೈನ್ ಹಂಡ್ರೆಡ್ ಸೀರೀಸ್ನ ಒಂದು ಬೈಕ್ ಆಗಿರ್ತಕ್ಕಂಥದ್ದು ಇದು ಹೈವೇನಲ್ಲಿ ಒನ್ ಟ್ವೆಂಟಿಯಿಂದ ಒನ್ ತರ್ಟಿ ಕಿಲೋಮೀಟರ್ ಕ್ರಾಸ್ ಮಾಡಬಹುದು ಸುಲಭನಾಗಿ. ಸಿಟಿಯಲ್ಲಿ ಸ್ಮೂತ್ ಆ್ಯಂಡ್ ಫನ್ ಆಗಿ ಡ್ರೈವ್ ಆಗುತ್ತೆ. ಸೊ ಈ ನಿಟ್ಟಿನಲ್ಲಿ ಒಳ್ಳೆಯ ವೀಲ್ಗಳಿರ್ತಕ್ಕಂಥದ್ದು, ರಸ್ತೆ ಆಫ್ ರೋಡು ಆನ್ ರೋಡ್ಗೆ ಚೆನ್ನಾಗಿ ಗಟ್ಟಿ ಹಿಡಿತ ಸಿಗುತ್ತೆ. ಸೊ ಈ ನಿಟ್ಟಿನಲ್ಲಿ ಒಂದು ಆ, ಚೆನ್ನಾಗಿ ರನ್ ಆಗತಕ್ಕಂಥದ್ದು, ಒಳ್ಳೆಯ ಹೆವಿಯಾಗಿ ಬಳಸ್ಬೋದು, ಒಳ್ಳೆ ಪವರ್ ಇದೆ. ಸೊ ಈ ನಿಟ್ಟಿನಲ್ಲಿ ಈ ಒಂದು bike ಇಷ್ಟ ಆದಂಥವ್ರು ಪರ್ಚೇಸ್ ಮಾಡೋದಕ್ಕೆ ಒಂದು ಆ, ಪರವಾಗಿಲ್ಲ. ಮೈನಸ್ ಪಾಯಿಂಟಲ್ಲಿ ಒಂದು ಹೆಡ್ ಲ್ಯಾಂಪು ಅಷ್ಟೊಂದೇನು ಉತ್ತಮ ಆಗಿಲ್ಲ. ಸೀಟ್ ಫರ್ಮ್ ಅಂತಕ್ಕಂಥದ್ದು ಏನಂತಾರೆ, ಅದೊಂದು ಲಾಂಗ್ ಡ್ರೈವ್ಗೆ ಅಸಹನೀಯವಾಗಿ ಒಂದು ಸ್ವಲ್ಪ ಬೆನ್ನು ನೋವೆಲ್ಲ ಬರ್ತಕ್ಕಂಥದ್ದು. ಫ್ರಂಟ್ ಸಸ್ಪೆನ್ಷನ್ ಅಡ್ಜಸ್ಟ್ಮೆಂಟ್ ಇಲ್ಲ ಇದರಲ್ಲಿ. ಒಂದೆರಡು ಮೂರು ಹಿಂಗೆ ಮೈನಸ್ ಪಾಯಿಂಟ್ ಇದ್ದಾವೆ, ಅವನ್ನೆಲ್ಲ ಬಿಟ್ಟರೆ ಇನ್ನೆಲ್ಲದು ಚೆನ್ನಾಗಿರ್ತಕ್ಕಂಥದ್ದು. ಇನ್ನೊಂದು ಗಾಡಿ ಇದೆ ನೋಡಿ, ಇದು ಸಹ ಬಿ ಎಂ ಡಬ್ಲ್ಯೂ ಅವ್ರದ್ದೇ. ಸೊ ಇದು ಬಿ ಎಂ ಡಬ್ಲ್ಯೂ ಅವ್ರದ್ದೇ T V S Apache R R three one zero ಅಂತೆಯೇ ಕಾಣುತ್ತೆ. ಹೊಸ ಬಣ್ಣ ಮತ್ತು ಗ್ರಾಫಿಕ್ಸ್ನಲ್ಲಿದೆ. ನಂತರ ಹೆಚ್ಚು ಬೆಲೆ ಮಾತ್ರ ಜಾಸ್ತಿನೇ, ಸ್ಟ್ಯಾಂಡರ್ಡ್ ಆಗಿ ಸುಮಾರು ಎರಡು ಮುಕ್ಕಾಲು ಲಕ್ಷ ಆಗುವಂಥದ್ದಾಗುತ್ತೆ. ಸೊ ಅದರಿಂದ ಆಚೆ ಹೋದರೆ ಇನ್ನೂ ಸಹ ಜಾಸ್ತಿ ಆಗುತ್ತೆ. ಸೊ ಈ ನಿಟ್ಟಿನಲ್ಲಿ ಎಂಜಿನ್ ಕೆಪಾಸಿಟಿ ಬಂದು ಮುನ್ನೂರ ಹನ್ನೆರಡು ಲಿಕ್ವಿಡ್ ಕೂಲ್ಡ್ ಎಂಜಿನ್ ಇದ್ದಾವೆ. ನಾ ಫೋರ್ ರೈಡಿಂಗ್ ಮೋಡ್ಗಳು ಇರ್ತಕ್ಕಂಥದ್ದು. ಪರ್ಫಾರ್ಮೆನ್ಸ್ ನೋಡೋದಾದರೆ ಅಪಾಚಿಯಂತೆ ವೇಗವಾಗಿ ಪ್ರತಿಕ್ರಿಯಿಸುವಂಥದ್ದು ಹೆಚ್ಚು. ಆರ್ ಪಿ ಎಮ್ನಲ್ಲಿ ಒಂದಿಷ್ಟು ಶಬ್ದ ಬರ್ತಕ್ಕಂಥದ್ದು. ಈ ನಿಟ್ಟಿನಲ್ಲೆಲ್ಲ ಒಳ್ಳೆಯ ಕೆಪಾಸಿಟಿ ಇದೆ. ಯಾರೇ ತಗೊಂಡಾಗ ನೋಡೋದು ಮೊದಲು ಅದರ ಸ್ಟೈಲು ಮತ್ತು ಬೆಲೆಯನ್ನು ನೋಡ್ತಕ್ಕಂಥದ್ದು. ಸೊ ಈ ನಿಟ್ಟಿನಲ್ಲಿ ಇದು ಸುಮಾರು ವೇರಿಯಂಟಲ್ಲಿ ಇರ್ತಕ್ಕಂಥದ್ದು ಎರಡು ಮ್, ಎರಡು ಪಾಯಿಂಟ್ ತೊಂಬತ್ತು ಆಗುವಂತಹದ್ದು ಲಕ್ಷ ಆಗುತ್ತೆ. ಸೊ ಅಪಾಚೆಯ ಮೂಲ ಆವೃತ್ತಿ ಏನೈತಲ್ಲ, ಅದಕ್ಕಿಂತ ಸುಮಾರು ಸ್ವಲ್ಪ ಜಾಸ್ತಿನೇ ಮೂವತ್ತ ನಾಲ್ಕು ಸಾವಿರ ಹೆಚ್ಚಾಗುವಂತಹದ್ದು. ಆ, ಕಪ್ಪು ಬಣ್ಣದ ಒಂದಿಷ್ಟು ಸ್ಟ್ಯಾಂಡರ್ಡ್ಗಳಲ್ಲಿ ಆವೃತ್ತಿಯಲ್ಲಿ ಇದೆ. ಸೊ ಅದೊಂದು ಸ್ವಲ್ಪ ಕಡಿಮೆ ಆಗುತ್ತೆ, ಎರಡರಿಂದ ಎರಡು ಎಂಬತ್ತೈದು ಲಕ್ಷ ಆಗುವಂಥದ್ದು. ಸೊ ಇದು ಸಹ ಟಿ ವಿ ಎಸ್ಗಿಂತ ಇಪ್ಪತ್ತು ಸಾವಿರ ಹೆಚ್ಚು ಆಗುವಂಥದ್ದು. ಬಟ್ ಕಾರ್ಯಕ್ಷಮತೆಯಲ್ಲಿ ನೋಡೋದಾದರೆ ತುಂಬ ಚೆನ್ನಾಗಿದೆ. ಆ, ಆ ನಿಟ್ಟಿನಲ್ಲಿ ನೋಡೋದು ಬೆಸ್ಟು ಅನಿಸುತ್ತೆ ನನಗೆ ಅನ್ನಿಸ್ದಂಗೆ. ಸೊ ಈ ನಿಟ್ಟಿನಲ್ಲಿ ಒಳ್ಳೆಯ ಟೈರ್ಗಳ ಕೆಪಾಸಿಟಿ ಕೂಡ ಇದೆ, ಒಳ್ಳೆ ಎಂಜಿನ್ ಕೆಪಾಸಿಟಿ ಇದೆ, ಒಳ್ಳೆ ಲುಕ್ ಇದೆ. ಸೊ ಡಿಸೈನಲ್ಲಂತೂ ಅಲ್ಟಿಮೇಟ್ ಆಗಿದೆ. ಹಾಗೆ ಇನ್ನೊಂದು ರಾಯಲ್ ಎನ್ಫೀಲ್ಡ್ ಬರೋಣ. Royal Enfield Hunter three fifty ಇದು ಆ, ನೋಡ್ತಾ ಇರ್ತಕ್ಕಂಥದ್ದು. ನೀವು ಡಿಸೈನ್ ಮತ್ತು ಲುಕ್ ಅನ್ನು ನೋಡ್ತಾ ಇದ್ದಾರೆ. ರೆಟ್ರೋ ಮಾಡರ್ನ್ ಮಾಡರ್ನ್ ಸ್ಟೈಲಲ್ಲಿ ಇರ್ತಕ್ಕಂಥ ಕ್ಲಾಸಿಕ್ ರಾಯಲ್ ಎನ್ಫೀಲ್ಡ್ ಹಾವಭಾವ ನಗರ ಯುವಕರಿಗೆ ಸೂಕ್ತವಾದ ಮಾಡರ್ನ್ ಲುಕ್ಕಲ್ಲಿ ಕಮ್ ರೆಡಿ ರೆಡಿ ಮಾಡಿರ್ತಕ್ಕಂಥದ್ದು ಇದು ನೋಡ್ತಾ ಇದ್ದಾರೆ. ಇದು ಆ, ಇತ್ತೀಚಿನಲ್ಲಿ ಬಿಡುಗಡೆ ಆಗ್ತಕ್ಕಂಥ ಬಣ್ಣಗಳು ಅನೇಕವಿದ್ದಾವೆ. ಸೊ ಇಂಜಿನ್ ಕೆಪಾಸಿಟಿ ಬಂದು ಮುನ್ನೂರ ನಲವತ್ತೊಂಬತ್ತು ಸಿ ಸಿಯಲ್ಲಿ ಜೆ ಸೀರೀಸ್ ಇಂಜಿನ್ ಇದೆ ಇರ್ತಕ್ಕಂಥದ್ದು ಹಂಟರಲ್ಲಿ. ಒಳ್ಳೆಯ ಚೆನ್ನಾಗಿದೆ performance wise, smooth power delivery, ಒಂಥರ ನಗರ ಟ್ರಾಫಿಕ್ನಲ್ಲಿ ಸರಿಯಾಗಿ ಹೊಂದಿಕೊಳ್ಳುವಂತಹ ಒಂದಿಷ್ಟು ಲಕ್ಷಣ ಇದಕ್ಕೆ ಇರ್ತಕ್ಕಂಥ. ಸ್ಮೂತಾಗಿ ರೈಡ್ ಆಗುತ್ತೆ. ಐದು ಗೇರ್ಗಳಿದ್ದಾವೆ.
ಮತ್ತು ಹೈವೇ ಮೇಲೆ ಎಂಬತ್ತರಿಂದ ನೂರು ಕಿಲೋಮೀಟರ್ನ ಸುಲಭನಾಗಿ ಇದನ್ನು ರನ್ ಮಾಡ್ಕೊಂಡು ಹೋಗ್ಬೋ ಹೋಗ್ಬೋದಾಗಿರ್ತಕ್ಕಂಥದ್ದು. ಇದು Royal Enfield Guerrilla four fifty ಅಂತಕ್ಕಂಥ ಒಂದು ಬೈಕು. ಲುಕ್ಕಲ್ಲಿ ನೋಡ್ತಾ ಇದ್ದಾರೆ, ಚೆನ್ನಾಗಿದೆ. Royal Enfield Guerrilla four fifty ಇದರ ವಿವರಗಳನ್ನು ನೋಡೋದಾದರೆ, ಎಂಜಿನ್ನು ಮತ್ತು ಪರ್ಫಾರ್ಮೆನ್ಸ್ ವೈಸ್ ಬಂದರೆ ನಾನ್ನೂರ ಐವತ್ತೆರಡು C C liquid cooled single cylinder engine ಇದು. ಸುಮಾರು ಇದರ ಶಕ್ತಿ ಫಾರ್ಟಿ ಬಿ ಎಚ್ ಪಿ ಮತ್ತು ಫಾರ್ಟಿ ಎನ್ ಎಮ್ ಟಾರ್ಕ್ ಇದೆ. ಸಿಕ್ಸ್ ಸ್ಪೀಡ್ ಗೇರ್ ಇರ್ತಕ್ಕಂಥದ್ದು. ಫ್ಯೂಚರಲ್ಲಿ ಚೆನ್ನಾಗಿದೆ. ಚಕ್ರ ವೀಲ್ಗಳನ್ನು ನೋಡೋದಾದರೆ ಸೆವೆಂಟೀನ್ ಇಂಚಸ್ ಅಲಾಯಿ ವೀಲ್ಗಳಿದ್ದಾವೆ, ಟ್ಯೂಬ್ಲೆಸ್ ಟೈರ್ಗಳಿದ್ದಾವೆ. ಬ್ರೇಕಲ್ಲಿ ಬಂದರೆ ಡಿಸ್ಕ್ ಬ್ರೇಕ್ ಇದೆ, ಡ್ಯೂಯಲ್ ಚಾನಲ್ ಇದೆ, ಎ ಬಿ ಎಸ್ ಇದೆ. ಸಸ್ಪೆನ್ಷನ್ ಮುಂಭಾಗದಲ್ಲಿ ಟೆಲಿಸ್ ಟೆಲಿಸ್ಕೋಪಿಕ್, ಹಿಂಭಾಗದಲ್ಲಿ ಮೋನೋಶಾಕ್ ಇರ್ತಕ್ಕಂಥದ್ದು. ಸೊ ಇಂಧನದ ಕೆಪಾಸಿಟಿ ಬಂದಂದರೆ ಹನ್ನೆರಡು ಲೀಟ್ ಹನ್ನೊಂದು ಲೀಟ್ರು ಹನ್ನೊಂದು ಲೀಟ್ರ್ ಅಷ್ಟೇ ಇದು ಕೆಪಾಸಿಟಿ ಇರ್ತಕ್ಕಂಥದ್ದು. ಸೊ ಇದು ಮಾದರಿಯಲ್ಲಿ ನಮ್ಮ ಭಾರತದಲ್ಲಿ ಬಂದರೆ ಇದು ಸುಮಾರು ಎರಡು ಪಾಯಿಂಟ್ ಮೂರು ಒಂಬತ್ತು, ಎರಡು ಲಕ್ಷದ ಮೂವತ್ತೊಂಬತ್ತು ಸಾವಿರ, ನಲ್ವತ್ತು ಸಾವಿರ ಅಥವಾ ಐವತ್ತು ಸಾವಿರ ಲೆಕ್ಕದಲ್ಲಿ ನಮಗೆ ಸಿಗುವಂಥದ್ದಾಗುತ್ತೆ. ಸೊ ಇದರಲ್ಲಿ ಪ್ಲಸ್ ಪಾಯಿಂಟ್ ನೋಡೋದಾದರೆ ಶಕ್ತಿಯುತ ಎಂಜಿನ್, ಒಳ್ಳೆ ಕೆಪಾಸಿಟಿ ಇದೆ. ನಗರ ಮತ್ತು ಹೈವೇನಲ್ಲಿ, ಸಿಟಿ ಹೈವೇನಲ್ಲಿ ಸೂಕ್ತವಾಗಿ ಹೋಗುವಂಥದ್ದು. ಆಕರ್ಷಕ ಡಿಸೈನ್ ಇದೆ. ರೆಟ್ರೋ ಮತ್ತು ಮಾಡರ್ನ್ ಫೀಲ್ ಎರಡೂ ಕೊಡುವಂತಹದ್ದು. ಬೆಲೆಯಲ್ಲಿ ಉತ್ತಮ ಪರ್ಫಾರ್ಮೆನ್ಸ್ ಇದೆ, ಬೆಲೆನೂ ಚೆನ್ನಾಗಿದೆ. ಇನ್ನೊಂದು ಮೈನಸ್ ಪಾಯಿಂಟ್ ಏನಂದರೆ ಹಿಂಬದಿ ಸಸ್ಪೆನ್ಷನ್ ಸ್ವಲ್ಪ ಹಾರ್ಡಾಗಿ ಬರ್ತಕ್ಕಂಥದ್ದು. ಇನ್ನು ಗುಂಡಿ ಗುತ್ರೆಗಳಲ್ಲಿ ಸ್ವಲ್ಪ ಬೇಜಾರಾಗುತ್ತೆ. ಇನ್ನು ಹನ್ನೊಂದು ಕೆಲ ಕೆಪಾಸಿಟಿ ಇರ್ತಕ್ಕಂಥದ್ದು, ಹನ್ನೊಂದು ಲೀಟರ್ ಕೆಪಾಸಿಟಿ ದೀರ್ಘ ಪ್ರಯಾಣಕ್ಕೆ ಸ್ವಲ್ಪ ತೊಂದರೆ ಆಗಬಹುದು. ಸೊ ಇದು ಇದರ ಮೈನಸ್ ಪಾಯಿಂಟು. ನೆಕ್ಸ್ಟು ಇನ್ನೊಂದು ಗಾಡಿಯನ್ನು ತೋರಿಸ್ತಾ ಇದ್ದೀನಿ ನಿಮಗೆ, ರಾಯಲ್ ಎನ್ಫೀಲ್ಡಲ್ಲಿ ಬರ್ತಕ್ಕಂಥದ್ದು. ಸೊ ಇದು ಇನ್ನೊಂದು ರಾಯಲ್ ಎನ್ಫೀಲ್ಡು ವಿಂಟೇಜ್ ವಿನ್ಯಾಸ ಮತ್ತು ಆರಾಮದಾಯಕ ರೈಡಿಂಗ್ಗೆ ಹೆಸರುವಾಸಿ ಇರ್ತಕ್ಕಂಥದ್ದು. ಓಲ್ಡ್ ಸ್ಟೈಲಲ್ಲಿ ಬಂದಿರತಕ್ಕಂಥದ್ದು, ಬಟ್ ಚೆನ್ನಾಗಿದೆ. ಮುನ್ನೂರ ಐವತ್ತು ಸಿ ಸಿ, ಮುನ್ನೂರ ನಲವತ್ತೊಂಬತ್ತು C C single cylinder air oil cooled J series ಎಂಜಿನಲ್ಲಿ ಬಂದಿರತಕ್ಕಂಥದ್ದು. ಪವರ್ ಬಂದು ಟ್ವೆಂಟಿ ಬಿ ಎಚ್ ಪಿ ಇದೆ. ಗೇರ್ ಬ ಐದು ಗೇರ್ ಇದಾವೆ, ಸ್ಪೀಡ್ ಗೇರ್ಸ್ಗಳಲ್ಲಿ ಬಂದಿರತಕ್ಕಂಥದ್ದು. ನೋಡೋದಕ್ಕೆ ಒಳ್ಳೆ ಚೆನ್ನಾಗೇ ಇದೆ, ಒಳ್ಳೆ ಸ್ಟ್ರೆಂತ್ ಇದೆ. ಸೊ ಇದರಿಂದ ಇದೊಂದು ನಾವು ಬೇಕಾದ್ರೆ ಸೆಲೆಕ್ಟ್ ಮಾಡ್ಕೊಳ್ಬೋದು. ಇದು ರಾಯಲ್ ಎನ್ ಸೊ ದಸರಾ ಹಬ್ಬಕ್ಕೆ ಜಿ ಎಸ್ ಟಿಯನ್ನು ಏಯ್ಟೀನ್ ಪರ್ಸೆಂಟ್ ಮಾಡ್ತಾ ಇದ್ದಾರೆ ಬೈಕ್ಗಳು, ಆಟೋಮೊಬೈಲ್ ಇದರಲ್ಲಿ ಬೈಕ್ಗಳಿಗೆ. ಸೊ ಅದರಿಂದ ಪ್ರೈಸ್ ಅಂತೂ ವೇರಿಯೇಷನ್ ಆಗ್ತವೆ. ಸದ್ಯಕ್ಕೆ ಎರಡು ಮೂವತ್ತೈದು, ಮೂವತ್ತಾರು ಹಿಂಗೆ ಇರ್ತಕ್ಕಂಥ ಪ್ರೈಸ್ ಇದು. ಸೊ ಒಂದು ಹತ್ತರಿಂದ ಹದಿನೈದು ಇಪ್ಪತ್ತು ಸಾವಿರ ಎಲ್ಲ ಕಡಿಮೆ ಆಗುವಂಥ ಸಾಧ್ಯತೆಗಳು ಇರ್ತವೆ. ನೆಕ್ಸ್ಟ್ bike ಬಂದು ಡ್ಯೂಕ್ ಕೆ ಟಿ ಎಮ್ಗೆ ಸಂಬಂಧಪಟ್ಟಂತೆ ನೋಡಿ ಹೇಳ್ತಾ ಇದ್ದೀನಿ ನಾನು. ಡ್ಯೂಕ್ ಟೂ ಫಿಫ್ಟಿ ನೋಡಲು ತುಂಬ ಅಗ್ರೆಸಿವ್ ಆಗಿದೆ, ಕೂಪೆ ಲುಕ್ ಇದೆ. ಕಿತ್ತಳೆ ಬಣ್ಣ ಅಂದರೆ ಆರೆಂಜ್ ಕಲರಲ್ಲಿರ್ತಕ್ಕಂಥದ್ದು. ಕೆ ಟಿ ಎಮ್ ಬ್ರ್ಯಾಂಡ್ಗೆ ಒಂದು ಹೆಸರುವಾಸಿ ಆಗಿರ್ತಕ್ಕಂಥದ್ದು. ಹೈಲೈಟ್ ರಸ್ತೆಯಲ್ಲಿ ಹೋದರೆ ಜನರು ಒಂಥರ ನಿಮ್ಮ ಬೈಕಿಂಗ್ ಕಡೆನೇ ತಿರುಗಿ ನೋಡುವಂಥ ಒಂದು ನಿಟ್ಟಿನಲ್ಲಿ ಲುಕ್ಕಲ್ಲಿ ಆಗಿರ್ಬೋದು, ಪರ್ಫಾರ್ಮೆನ್ಸಲ್ಲಿ ಇರ್ತಕ್ಕಂಥದ್ದು. ಸೊ ಎಂಜಿನ್ನು ಸ್ಮೂತಾಗಿ ಪಿಕಪ್ ಕೊಡುತ್ತೆ. ಟೂ ಹಂಡ್ರೆಡ್ ಸಿ ಸಿಗಿಂತ ಹೆಚ್ಚು ಪವರ್ ಇರ್ತಕ್ಕಂಥದ್ದು. ನೋಡಿ, ಇವೆಲ್ಲ ಬೆಲೆಗಳು ತುಂಬ ಕಡಿಮೆ ಆಗಿದ್ದಾವೆ, ಈಗ ಕಡಿಮೆ ಆಗ್ತವೆ ದಸರಾ ಹಬ್ಬ ಸಮಯ ಸಮಯಕ್ಕೆ. ಈಗೆಲ್ಲ ನೀವು ಎಲ್ಲ ಇಪ್ಪತ್ತೆಂಟು ಪರ್ಸೆಂಟ್ ಜಿ ಎಸ್ ಟಿಯನ್ನು ಕೊಟ್ಟು ನಾವೆಲ್ಲ ಇವುಗಳನ್ನೆಲ್ಲ ಪರ್ಚೇಸ್ ಮಾಡಬೇಕಾಯ್ತು. ಈಗ ಏಯ್ಟೀನ್ ಪರ್ಸೆಂಟಿಗೆ ಇಳಿಸ್ತಾ ಇರ್ತಕ್ಕಂಥದ್ದು ಒಂದು ಖುಷಿ ಸಮಾಚಾರ. ಸೊ ಈ ನಿಟ್ಟಿನಲ್ಲಿ ಒಳ್ಳೆಯ ರೈಡಿಂಗಿಗೆ ಸಂಬಂಧಪಟ್ಟಂತೆ ಸುಲಭವಾಗಿ ಇದನ್ನು ತಗೊಂಡೋಗ್ಬೋದು. ಹೈನಲ್ಲಿ ಒನ್ ಟ್ವೆಂಟಿ ಕ್ರಾಸ್ ಮಾಡ್ಬೋದು, ಒಂದು ಸುಲಭವಾಗಿ ಹೋಗುತ್ತೆ, ರೈಡಿಂಗ್ ಕಂಫರ್ಟ್ ಇದೆ.
ಸಸ್ಪೆನ್ಷನ್ನು ಸ್ಪೋರ್ಟಿಯಾಗಿ ಸೆಟ್ ಆಗಿದೆ, ಸೆಟ್ ಮಾಡಿದ್ದಾರೆ. ಸೊ ಸಿಟಿನಲ್ಲಿ ತುಂಬ ಕಂಫರ್ಟ್ ಇಲ್ಲ ಅಷ್ಟೊಂದು. ಸೊ ಹೈವೇನಲ್ಲಿ ಒಳ್ಳೆ ಕಂಫರ್ಟ್ ಆಗಿ ಲಾಂಗ್ ಡ್ರೈವ್ ಮಾಡ್ಬೋದು. ಬಟ್ ಲಾಂಗ್ ಡ್ರೈವಿಗೆ ಸೀಟ್ ಸ್ವಲ್ಪ ಹಾರ್ಡು ಅನಿಸುತ್ತೆ, ಕಠಿಣ ಅನಿಸುತ್ತೆ. ಬ್ರೇಕಿಗೆ ಬಂದರೆ ಎ ಬಿ ಎಸ್ ಬ್ರೇಕ್ ಇದೆ, ತುಂಬ ಚೆನ್ನಾಗಿ ವರ್ಕ್ ಆಗುವಂಥದ್ದು, ಮ್, ಒಳ್ಳೆ ಮೈಲೇಜನ್ನು ಕೊಡುವಂಥದ್ದು. ನಾರ್ಮಲ್ ಸಿಟಿ ರೈಡಲ್ಲಿ ಸುಮಾರು ಮೂವತ್ತರಿಂದ ಮೂವತ್ತೆರಡು ಕಿಲೋಮೀಟರ್ ಸ್ಪೀಡನ್ನು ಕೊಡುತ್ತೆ. ಹೈವೇನಲ್ಲಿ ಹೋದರೆ ಮೂವತ್ತೈದು ಕೊಡಬಹುದು. ಇದರ ಬೆಲೆ ಆನ್ ರೋಡು ಬೆಂಗಳೂರು ಅಥವಾ ನಮ್ಮ ಭಾರತದಲ್ಲಿ ಬೆಂಗಳೂರು ಬೆಂಗಳೂರಿಗೆ ಬಂದರೆ ಮೂರು ಪಾಯಿಂಟ್ ಎರಡು ಅಥವಾ ಮೂರು ಪಾಯಿಂಟ್ ನಾಲ್ಕು ಆಗಬಹುದು. ದುಬಾರಿ ಅನಿಸಿರೂ ಸಹ ಪರ್ಫಾರ್ಮೆನ್ಸ್ ಇದು ಚೆನ್ನಾಗಿರ್ತಕ್ಕಂಥದ್ದು. ಅದರಿಂದ ಸ್ವಲ್ಪ ಯೋಚನೆ ಮಾಡಿ ತಗೊಳ್ಳಿ, ತಗೊಳ್ಬೋದು. ಸ್ಟ್ರಾಂಗ್ ಪರ್ಫಾರ್ಮೆನ್ಸ್ ಇದೆ, ಸ್ಮೂತ್ ಎಂಜಿನ್ ಇದೆ, ಪ್ರೀಮಿಯಂ ಲುಕ್ ಇದೆ, ರೋಡ್ ಪ್ರೆಸೆನ್ಸ್ ಸಖತ್ತಾಗಿದೆ, ಗುಡ್ ಬ್ರೇಕಿಂಗ್ ಆ್ಯಂಡ್ ಹ್ಯಾಂಡ್ಲಿಂಗ್ ಇದೆ. ಕೆ ಟಿ ಎಮ್ ಬ್ರ್ಯಾಂಡ್ ಮೊದಲೇ ಒಂದು. ಸೊ ಅದರಿಂದ ಇನ್ನು ಕೆಲವೊಂದು ಮೈನಸ್ ಪಾಯಿಂಟ್ ಒಂದೇ, ಸೀಟ್ ಒಂದು ಹಾರ್ಡ್ ಆಗಿರುತ್ತೆ, ಲಾಂಗ್ ಡ್ರೈವ್ನಲ್ಲಿ ಒಂದು ಸ್ವಲ್ಪ ಪೈನ್ ಬರ್ಬೋದು ಅಷ್ಟೇ. ಸೊ ಮೇಂಟೆನೆನ್ಸ್ ಮತ್ತು ಸ್ಪೇರ್ ಪಾರ್ಟ್ಸ್ಗಳು ತುಂಬ ದುಬಾರಿ ಕೆ ಟಿ ಎಮ್ನವು, ನೀವು ಗೊತ್ತಿರುತ್ತೆ. ಮೈಲೇಜು ಆವ್ರೇಜು ಮೂವತ್ತು ಮೂವತ್ತೈದು ಅಂದರೆ ಭಾಳ ಮಿಡ್ಲ್ ಕ್ಲಾಸ್ ಪೀಪಲ್ಸ್ಗೆ ಸ್ವಲ್ಪ ಆವ್ರೇಜು ಅನಿಸುತ್ತೆ. ಸೊ ಈ ನಿಟ್ಟಿನಲ್ಲಿರ್ತಕ್ಕಂಥ ಡ್ಯೂಕ್ bike ಇದು. So Duke two fifty perfect bike for the performance and style ಬೇಕಾಗಿರತಕ್ಕಂಥವ್ರಿಗೆ ಮತ್ತು ಸಿಟಿನಲ್ಲಿ ಒಕೇಶನಲ್ಲಿ ಲಾಂಗ್ ಡ್ರೈವ್ ಹೋಗುವಂಥವ್ರಿಗೆ ಒಂದಷ್ಟು ಸೂಕ್ತ. ಬಿಗಿನರ್ಸ್ಗಿಂತ ಎರಡು ಮೂರು ವರ್ಷ ಎಕ್ಸ್ಪೀರಿಯನ್ಸ್ ಇರುವಂತಹ ಅವ್ರಿಗೆ ತೊಗೊಂಡ್ರೆ ಒಂದು ಬೆಸ್ಟು ಅಂತ ನನ್ನ ಸಜೆಷನ್ ಇದು ಅಷ್ಟೇ. ಸೊ ಹೀಗೆ ವೆರೈಟಿ ಇರ್ತಕ್ಕಂಥ ಕೆಲವೊಂದು ಸ್ಪೆಸಿಫಿಕೇಷನ್ ಇದ್ದಾವೆ, ಅವನ್ನೆಲ್ಲವನ್ನು ಗಮನಿಸ್ಕೊಂಡು ನೀವು ಅವುಗಳನ್ನು ಪರ್ಚೇಸ್ ಮಾಡಬೇಕಾಗುತ್ತೆ. ಸೊ ನೋಡಿ, ಒಳ್ಳೆ ಎಲ್ ಇ ಡಿ ಇದನ್ನು ಕೊಟ್ಟಿದ್ದಾರೆ ಮುಂದ್ಗಡೆಗೆ ಎಲ್ಲ, ಅದರಾಗೆಲ್ಲ ತೋರಿಸುವಂಥದ್ದು, ಕಿಲೋಮೀಟ್ರ್ ಆಗಿರ್ಬೋದು, ಓಡೋ ಆಗಿರ್ಬೋದು, ಸ್ಪೀಡ್ ಆಗಿರ್ಬೋದು, ತುಂಬ ಚೆನ್ನಾಗಿದೆ. ಸಸ್ಪೆನ್ಷನ್ ಒಳ್ಳೆ <clears throat> ಎಲ್ಲದೂ ಸಹ ಹಾರ್ಡ್ ಆಗಿದೆ, ಲುಕ್ಕಲ್ಲಿ ಮಾತ್ರ ಅಲ್ಟಿಮೇಟ್ ಆಗಿದೆ. ಸೊ ಅದರಿಂದ ಯಾವುದೇ ತೆಗೆದಾಕಂಗಿಲ್ಲ. ಪರ್ಫಾರ್ಮೆನ್ಸ್ ಸಹ ಅದ್ಭುತವಾಗಿರ್ತಕ್ಕಂಥ ಪರ್ಫಾರ್ಮೆನ್ಸ್. ಕೆ ಟಿ ಎಮ್ ಅಂದರೆ ಅದಕ್ಕೆ ಆ, ಸೀಮಿತವಾಗಿರ್ತಕ್ಕಂಥದ್ದು. ಸೊ ಈ ನಿಟ್ಟಿನಲ್ಲಿ ಬೇರೆ ಬೇರೆ ಅವೆಲ್ಲ ಇರ್ತಕ್ಕಂಥದ್ದು. ಸೊ ಈಗ ಸದ್ಯಕ್ಕೆ ತ್ರೀ ಫಿಫ್ಟಿ ಸಿ ಸಿ ಒಳಗಡೆ ಇರ್ತಕ್ಕಂಥ ಗಾಡಿಗಳಿಗೆ ರಿಲ್ಯಾಕ್ಸೇಷನ್ ಕೊಟ್ಟಿರ್ತಕ್ಕಂಥದ್ದು. ನೋಡಿ, ಇದು ಇನ್ನೊಂದು K T M three ninety ಡ್ಯೂಕಲ್ಲಿ variety of ಬರ್ತವೆ. ಅದ್ರಾಗೆ ಕೆ ಟಿ ಎಮ್ಮಲ್ಲಿ ಬರ್ತಕ್ಕಂಥ ಮತ್ತೊಂದು ವೇರಿಯಂಟಲ್ಲಿ ಕಂಡು ಬರ್ತಕ್ಕಂಥ ಡ್ಯೂಕ್ ಒನ್ ಸಿಕ್ಸ್ಟಿ ಬರುತ್ತೆ, ಟೂ ಹಂಡ್ರೆಡ್ ಬರುತ್ತೆ, ಗೊತ್ತಾಗ್ತಾ ಇದೆಯಾ? ತ್ರೀ ಟೂ ಫಿಫ್ಟಿ ಬರುತ್ತೆ, ತ್ರೀ ನೈಂಟಿ ಬರುತ್ತೆ. ಸೊ ಇವು ಸಹ ಒಳ್ಳೆಯ ಬೆಲೆಗೆ ಬರ್ತಕ್ಕಂಥದ್ದು. ಎಲ್ಲವೂ ಸಹ ಒಂದು ಮೂವತ್ತೈದು, ಮೂವತ್ತೇಳು, ನಲವತ್ತು ಕಿಲೋಮೀಟ್ರ್ಗಳು ಕೊಡುವಂತಹದ್ದು ಆಗುತ್ತೆ. ಬೆಲೆಗಳು ಹಾಗೆ ಇದ್ದಾವೆ, ಯಾವ ಏನ್ ಕಡಿಮೆ ಇಲ್ಲ. ಒಂದು, ಒಂದೂವರೆ, ಆ, ಎರಡು ಈ ಥರನಲ್ಲಿ ಹೋಗುವಂಥದ್ದು. ನೋಡಿ, ಇದೊಂಥರ ಕರಿ ಚಿರತೆ ಕಂಡಂಗೆ ಕಾಣ್ತಾ ಇತ್ತು. ಹೊಸ ಸ್ಟೈಲಲ್ಲಿ ಹೊಸ ಲುಕ್ಕಲ್ಲಿ ಅವ್ರು ಬಿಟ್ಟಿರ್ತಕ್ಕಂಥದ್ದು ತುಂಬ ಸಖತ್ತಾಗಿದೆ. <clears throat> ಇವಾಗ ಒಂದು ಯೂತ್ಸಿಗಂತೂ ಹೇಳಿ ಮಾಡಿಸಿದಂತಹ ಬೈಕ್ಗಳು ಅಂದರೆ ಅವು ಕೆ ಟಿ ಎಮ್ಮು. ಯಾರು ಹೊಡೆಯೋದಕ್ಕೆ ಸಾಧ್ಯ ಇಲ್ಲ, ಯೂತ್ಸೇ ಹೊಡಿಬೇಕು ಈ ಈ ಬೈಕ್ಗಳನ್ನು. ಸೊ ನೋಡಿ, ಆ ಥರನೇ ಇರ್ತಕ್ಕಂಥ ಇದು ಎಕ್ಸ್ ತ್ರೀ ನೈಂಟಿ ಅಂತಕ್ಕಂಥ ಒಂದು ಗಾಡಿ. ಇದು ತ್ರೀ ನೈಂಟಿ ಅಡ್ವೆಂಚರ್ ಎಕ್ಸ್ ಅಂತಕ್ಕಂಥ ಒಂದು bike ತುಂಬ ಚೆನ್ನಾಗಿ ಲಾಂಗ್ ಡ್ರೈವ್ಗಳು ಹೋಗೋದಕ್ಕೆ ತುಂಬ ಸಖತ್ತಾಗಿರ್ತಕ್ಕಂತಹದ್ದು ಒಂದು ಮುನ್ನೂರ ತೊಂಬತ್ತೆಂಟು ಸಿ ಸಿಯನ್ನು ಒಳಗೊಂಡಿರ್ತಕ್ಕಂಥ ಇಂಜಿನ್ ಕೆಪಾಸಿಟಿ ಬಂದು, ಇನ್ನು ಮೈಲೇಜ್ ಬಂದರೆ ಮೂವತ್ತು ಕಿಲೋಮೀಟರ್ ಪರ್ ಅವರ್ ಕೊಟ್ಟಿರ್ತಕ್ಕಂಥದ್ದು ನೋಡಿದ್ವಿ. ಆರು ಮ್ಯಾ ಸ್ಪೀಡ್ ಮ್ಯಾನ್ಯಲ್ ಗೇರ್ಗಳನ್ನು ಒಳಗೊಂಡಿದೆ. ಸುಮಾರು ನೂರ ಎಂಬತ್ತು ಕೆ ಜಿ ಇದೆ. ಹದಿನಾಲ್ಕರಿಂದ ಹದಿನಾಲ್ಕೂವರೆ ಲೀಟ್ರ್ ಕೆಪಾಸಿಟಿ ಲೀಟ್ರು ಪೆಟ್ರೋಲನ್ನು ಹಿಡಿಯುವಂಥದ್ದು. ಸೀಟ್ ಹೈಟ್ ಬಂದು ಎಂಟುನೂರ ಇಪ್ಪತ್ತೈದು ಮಿಲಿಮೀಟರ್ ಇರತಕ್ಕಂಥ ಒಂದು ಅಡ್ವೆಂಚರ್ ಮಾಡೋದಕ್ಕೆ ತುಂಬ ಏಳು ಮಾಡಿಸಿದಂತಹ bike. ಸುಮಾರು ಇದು ಎರಡು ತೊಂಬತ್ತು ಆಗುವಂಥ ಸದ್ಯಕ್ಕಿದೆ. ಎಕ್ಸ್ ಶೋರೂಮ್ ಪ್ರೈಸ್ ನೋಡ್ತಾ ಇರ್ತಕ್ಕಂಥದ್ದು ಎರಡು ತೊಂಬತ್ತೆರಡು ಇದೆ. ಸೊ ಇನ್ನೂ ನೆಗೋ ನೆಗೋಷಿಯಬಲ್ ಆಗ್ಬೋದು, ಇನ್ನೂ ಕಡಿಮೆ ಆಗ್ಬೋದು. ಜಿ ಎಸ್ ಟಿ ಆಫರ್ ಇದೆ. ಸೊ ಅದರಿಂದ ಒಳ್ಳೆಯ bike, ಒಳ್ಳೆ ಪರ್ಫಾರ್ಮೆನ್ಸಿಗೆ ಏಳು ಮಾಡಿಸಿದಂತಹ ಒಂದು bike, ಅಡ್ವೆಂಚರ್ ಅಂತಲೇ ಅದಕ್ಕೆ ಕೊಟ್ಟಿರ್ತಕ್ಕಂಥದ್ದು. ಇದು K T M three ninety Duke ಸುಮಾರು ಎರಡು ತೊಂಬತ್ತೇಳು ಆನ್ ರೋಡ್ ಪ್ರೈಸ್ ಇದೆ, ಎಕ್ಸ್ ಶೋರೂಮ್ ಪ್ರೈಸ್ ಇದೆ. ಇನ್ನು ಸ್ವಲ್ಪ ಕಡಿಮೆ ಆಗ್ಬೋದು, ವೆಯ್ಟ್ ಮಾಡಿ ದಸರಾ ಹಬ್ಬದವರೆಗೂ. ಸೊ ಈ ನಿಟ್ಟಿನಲ್ಲಿ ಒಂದು ಒಳ್ಳೆಯ ಪರಿಚಿತತೆ ನೋಡ್ದಂಗೆ ಆಗ್ತಾ ಇರ್ತಕ್ಕಂಥದ್ದು. ತುಂಬ ಚೆನ್ನಾಗಿದೆ, ಒಳ್ಳೆ ಪರ್ಫಾರ್ಮೆನ್ಸ್ ವೈಸಲ್ಲಿ ತುಂಬ ಚೆನ್ನಾಗಿ ಒಳ್ಳೆ ಪಾಸಿಟಿವ್ ಅಂಶಗಳನ್ನು ಹೇಳ್ತಕ್ಕಂಥದ್ದು. ಅದರಿಂದ ಸೊ ಹೀಗೆ ಕೆ ಟಿ ಎಮ್ನಲ್ಲಿ ನಾನಾ ಥರದ ಬೈಕ್ಗಳು ಇರ್ತಕ್ಕಂಥದ್ದು. Two fifty C C, three fifty C C ಒಳಗಡೆನೇ ಇದ್ದಾವೆ. ಸೊ ಇದರಿಂದ ಎಲ್ಲ ರೇಟ್ಗಳು ಇಪ್ಪತ್ತು ಸಾವಿರದವರೆಗೂ ಕಮ್ಮಿ ಆಗುವಂಥ ಸಾಧ್ಯತೆಗಳಿದ್ದಾವೆ. ದಸರಾ ಹಬ್ಬದ ಒಳಗಡೆಗೆ ಇದು ಘೋಷಣೆ ಆಗುತ್ತೆ. ಸೊ ಅದರಿಂದ ಆದಷ್ಟು ಬೇಗ ನೀವು ಬೈಕನ್ನು ಸೆಲೆಕ್ಟ್ ಮಾಡುವಂಥ ಫ್ಯೂಚರ್ಸ್ಗಳನ್ನು ನೋಡಿಕೊಂಡು, ಯಾವ್ದು ಬೇಕು ಏನೋ ಕಲರ್ಸು, ಮೈಲೇಜು ಎಲ್ಲದನ್ನು ನೋಡಿಕೊಂಡು ನೀವು ಅವುಗಳನ್ನು ಪರ್ಚೇಸ್ ಮಾಡಿ. ಸೊ ಇಲ್ಲಿ ನಾನು ಕೊಟ್ಟಿರ್ತಕ್ಕಂಥ ಕೆಲವೊಂದು ಮಾಹಿತಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇದು ಇವತ್ತಿನ ವಿಡಿಯೋ ಆಗಿತ್ತು. ಇದು ಬೈಕ್ಗಳಿಗೆ ಆಟೋಮೊಬೈಲ್ ಕ್ಷೇತ್ರದಲ್ಲಿ ಆಗ್ತಾ ಇರ್ತಕ್ಕಂಥ ಒಂದು ಒಂದು ಮಹತ್ವದ ಬದಲಾವಣೆ ಅಂತಲೇ ಹೇಳ್ಬೋದು. ಜಿ ಎಸ್ ಟಿ ಪರ್ಸೆಂಟ್ ಕಮ್ಮಿ ಮಾಡ್ತಾ ಇರ್ತಕ್ಕಂಥದ್ದು. ಯಾಕೆಂದರೆ ಬಡವರ ಪಾಲಿಗೆ ಸಿಗುವಂಥ ಕೆಲವೊಂದು ಬೈಕ್ಗಳಿದೆ, ಸ್ಪ್ಲೆಂಡರು ಮತ್ತು ಪಲ್ಸರ್ ಆಗಿರ್ಬೋದು, ಯಮಹ ಆಗಿರ್ಬೋದು, ಇವುಗಳ ಬೆಲೆ ಇನ್ನೂ ಸಹ ಕಡಿಮೆ ಆಗುತ್ತೆ. ಸ್ಪ್ಲೆಂಡರು ಬಡವರ ಬಾದಾಮಿ ಅನ್ನೋದಕ್ಕೆ ಬಡವರ ಬಂಧು ಅಂತ ಕರಿಬೋದು ಸ್ಪ್ಲೆಂಡರನ್ನು. ಅದು ಸಹ ಕಡಿಮೆ ಆಗ್ತಾ ಇದೆ, ಇಪ್ಪತ್ತು ಇಪ್ಪತ್ತೈದು ಸಾವಿರ ಕಡಿಮೆ ಆಗಬಹುದು ಅನ್ನೋ ಒಂದು ನಿರೀಕ್ಷೆಯಲ್ಲಿದ್ದೀವಿ. ಈ ನಿಟ್ಟಿನಲ್ಲಿ ಆ ಜಿ ಎಸ್ ಟಿಯನ್ನು ಫಿಟ್ ಪಟ್ಟಿಯನ್ನು ಕೊಟ್ಟಂಥ ಸಂದರ್ಭದಲ್ಲಿ ಗೊತ್ತಾಗುತ್ತೆ ಯಾವ bike ಎಷ್ಟು ಬೆಲೆ ಇದೆ ಅಂತ. ಕಡಿಮೆ ಅಂತೂ ಅದೇ ಆಗುತ್ತೆ. ಸೊ ಈ ನಿಟ್ಟಿನಲ್ಲಿ ನಿಮ್ಗೆ ಯಾವುದು ಗಾಡಿಗಳು ಬೇಕು ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೊಂಡು ಆದಷ್ಟು ಬೇಗ ಈ ದಸರಾದಲ್ಲಿ ಮತ್ತೆ ಆಫರ್ ಸಿಗೋದಿಲ್ಲ, ಮತ್ತೆ ಯಾವಾಗ ಬೇಕಾದ್ರೂ ರೈಸ್ ಮಾಡ್ಬೋದು ಜಿ ಎಸ್ ಟಿಯನ್ನು. ಆದಷ್ಟು ಬೇಗ ತಗೊಳ್ಳಿ, ಎಂಜಾಯ್ ಮಾಡಿ, ಸೂಪರ್ ರೈಡ್ ಮಾಡ್ಕೊಳ್ಳಿ, ಜಾಲಿ ಜಾಲಿ ಖಾಲಿ ಖಾಲಿ.